ಅಪಾಯದ ಸ್ಥಿತಿಯಲ್ಲಿ ಅಂಗನವಾಡಿ ಕೇಂದ್ರದ ಕಟ್ಟಡಗಳು. ಸಾವಳಗಿ: ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿನ ಅಂಗನವಾಡಿ ಕೇಂದ್ರಗಳು ಅಪಾಯದ ಸ್ಥಿತಿಯಲ್ಲಿ ಕಾಣುತ್ತಿವೆ. ಸೋರುವ ಛಾವಣಿ ಬೀಳುವ ಸ್ಥಿತಿಯಲ್ಲಿದ್ದು, ಇನ್ನೂ ಕೆಲವು ಅಂಗನವಾಡಿ ಕೇಂದ್ರದ ಮೇಲ್ಛಾವಣಿಗಳು ಬಿದ್ದಿವೆ. ಗ್ರಾಮದ ಕೆಲವು ಅಂಗನವಾಡಿ ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿದ್ದು ದುರಸ್ತಿಗೆ ಕಾದಿವೆ. ಬಿರುಕು ಬಿಟ್ಟ ಗೋಡೆ ಮತ್ತು ಸೋರುವ ಕೊಠಡಿಗಳಲ್ಲೇ ಮಕ್ಕಳ ಆಟ ಪಾಠ ನಡೆದಿದೆ. ಗ್ರಾಮದ ಮೇಲ್ಛಾವಣಿ ಬಿದ್ದ ಅಂಗನವಾಡಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಾದ ಜಮಖಂಡಿ ತಾಲೂಕು ಸಿಡಿಪಿಒ ಆನಂದ್ ಪಿ ಭೇಟಿ ಕೊಟ್ಟು ಬೇರೆ ಕಡೆ ಅಂಗನವಾಡಿ ಕೇಂದ್ರವನ್ನು ಸ್ಥಳಾಂತರಿಸುವಂತೆ ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಂದಕುಮಾರ್ ಕನೇರಿ ಮಾತನಾಡಿ, ಅಂಗನವಾಡಿ ಕೇಂದ್ರಗಳ ಕಟ್ಟಡಗಳ ಕಾಮಗಾರಿಗಳನ್ನು ವಹಿಸಿಕೊಂಡಿರುವ ಗುತ್ತಿಗೆದಾರರು ಕಳಪೆ ಕಾಮಗಾರಿಯಿಂದ ಬಹಳಷ್ಟು ಅಂಗನವಾಡಿ ಕೇಂದ್ರಗಳು ಸೋರುತ್ತಿವೆ ಎಂದು ಆರೋಪ ಮಾಡಿದರು. ಇದೇ ಸಮಯದಲ್ಲಿ ಅಂಗನವಾಡಿ ಸೂಪರ್ವೈಸರ್ ಮೂಲಿಮನಿ, ಅಂಗನವಾಡಿ ಕಾರ್ಯಕರ್ತೆ ಸರೋಜಿನಿ ಮಾಳಿ ಮತ್ತು ಮಕ್ಕಳ ಪಾಲಕರು ಇದ್ದರು. ವರದಿ ವಿನೋದ್ ಸುರ್ಗಂಡ್, V power Kannada news, Savalagi.
ನಮ್ಮ ಮೆಂಬರ್ ಅಧ್ಯಕ್ಷ.